ನಮಸ್ಕಾರ ಸ್ನೇಹಿತರೆ, All in One Info Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಉದ್ದೇಶ ಏನಪ್ಪ ಅಂದರೆ, ಹೇಗೆಲ್ಲ ಫೇಕ್ ಮಾಡ್ತಾರೆ, ಹೇಗೆಲ್ಲ ನಾವು ಅಮೌಂಟ್ನ ಕಳ್ಕೊಬೋದು, ಸ್ಕ್ಯಾಮು ಅಂತ ತಿಳಿಸ್ಕೊಡೋದಕ್ಕೆ ಸಣ್ಣ ವೀಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಬೇಕಾದ್ರೆ ನಮಗೆ ಯಾರೋ ಒಬ್ಬರು ರೀಲ್ಸ್ ಅವರು ಮಾಡಿರ್ತಾರೆ, ಈ ಥರ ಅಮೌಂಟ್ನ ನೀವು ಡೆಪಾಸಿಟ್ ಮಾಡಿ 500, 1000 ಈ ಥರ ಅಮೌಂಟ್ನ ಡೆಪಾಸಿಟ್ ಮಾಡಿದ್ಮೇಲೆ ನಿಮ್ಗೆ ಈ ಥರ ಅಮೌಂಟ್ಗಳು ಬರ್ತಾ ಇರುತ್ತೆ. ಒಂದು ದಿವಸಕ್ಕೆ 50 rupees or 60 rupees and 30 or 65 days ನಿಮಗೆ ರಿಟರ್ನ್ ಅಮೌಂಟು 6,000, 5,000, 3,000 ಅಂತ ವಿಡಿಯೋ ಮಾಡಿರ್ತಾರೆ. ನಾವು ಆಸೆಗೆ 500 ಅಲ್ವಾ ಅಂತ ಡೆಪಾಸಿಟ್ ಮಾಡೋಕ್ಕೆ ನೋಡ್ತೀವಿ. ಆಗ ನಾನು ಈ ಲಿಂಕ ಕ್ಲಿಕ್ ಮಾಡಿದಾಗ ಇಲ್ಲಿ ಡೀಟೇಲ್ಸ್ ಎಲ್ಲ ಬರುತ್ತೆ. ಫಿಲ್ ಮಾಡಿದ್ಮೇಲೆ ನಮಗೆ ಲಾಗಿನ್ ID ಎಲ್ಲ ಕೇಳುತ್ತೆ, ನಿಕ್ ನೇಮು, ಇಮೇಲ್ ID ಎಲ್ಲನೂ. OTP ಬರುತ್ತೆ, OTP ಹಾಕಬೇಕು. ಸೈನ್ ಅಪ್ ಕೊಟ್ಟಾದಮೇಲೆ ನಿಮಗೆ ಈ ಥರ ಆ್ಯಪು ಇನ್ಸ್ಟಾಲ್ ಆಗುತ್ತೆ. ನೋಡಿ, ಈ ಆ್ಯಪ್ ನಾನು ಇನ್ಸ್ಟಾಲ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಇನ್ಸ್ಟಾಲ್ ತೊಗೊತಿಲ್ಲ, ಆ್ಯಪ್ not ಇನ್ಸ್ಟಾಲ್ಡೆಡ್. ರೀಸನ್ ಏನು ಅಂದರೆ, this app is fake, it can steal your personal data such as banking info and passwords. So ನೀವು ಈ ಆ್ಯಪ್ನ ಇನ್ಸ್ಟಾಲ್ ಮಾಡೋಕ್ಕೆ ಮುಂಚೆ ಈ ಥರ ಮೆಸೇಜ್ ಬರುತ್ತೆ, ಅದರಲ್ಲೇ ತಿಳ್ಕೊಬೇಕು ಇದು ಫೇಕ್ ವೆಬ್ಸೈಟ್ ಇದೆ ಅಂತ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಪ್ಲೀಸ್. ಈ ಥರ ಅಪ್ಲಿಕೇಶನ್ನ ಇನ್ಸ್ಟಾಲು ಮಾಡಬೇಡಿ, ಸೈನ್ ಅಪ್ಪು ಆಗಬೇಡಿ, ಮತ್ತು ಅಮೌಂಟ್ನು ಕಳ್ಕೊಂಬೇಡಿ. ಧನ್ಯವಾದಗಳು ಸ್ನೇಹಿತರೆ.